ಕರ್ನಾಟಕದ ಹುಲಿ ಯಾರು ಹೇಳಿ? ನವೀನ್ ಶಂಕರ್ ಅವರು ಸದ್ಯಕ್ಕೆ ಹೊಸ ಸಿನಿಮಾ ಮೂಲಕ ಬರ್ತಿದ್ದಾರೆ. ಅದುವೇ ನೋಡಿದವರು ಏನಂತಾರೆ. ನೋಡಿದವರು ಏನಂತಾರ್ರಿ?
ನೋಡಿದಾರ 31ರ ಮೇಲೆ ಕೇಳ್ಬೇಕು ಏನಂತಾರ ಅಂತಂದು. ಟ್ರೈಲರ್ ನೋಡಿದಾರ ಅಂತೂ ಚಲೋ ಅಂತಂದಾರ. ಈಗ ಸಿನಿಮಾ ನೋಡಿದವ್ರು ಏನಂತಾರ ನೋಡ್ಬೇಕು.
ಒಂದಷ್ಟು ಸಿನಿಮಾಗಳನ್ನ ಮಾಡ್ತಾ ಬರ್ತಿದ್ದೀರಾ, ಪ್ರತಿ ಬಾರಿ ನಿಮ್ಮ ಸ್ಕ್ರಿಪ್ಟ್ ಯೂನಿಕ್ ಆಗಿರುತ್ತೆ. ಯಾವ ರೀತಿ ಚೂಸ್ ಮಾಡ್ತೀರಾ ಸ್ಕ್ರಿಪ್ಟ್ಗಳನ್ನ?
ಪ್ರತಿ ಸರಿನೂ ಸ್ಕ್ರಿಪ್ಟ್ ಕೇಳಬೇಕಾದ್ರೆ, ಫಸ್ಟ್ ಟೈಮ್ ಕೇಳಬೇಕಾದ್ರೆ ಅದ್ರದ್ದು ಇಂಪ್ಯಾಕ್ಟ್ ಇರ್ತಿತ್ತಲ್ಲ, ಅದು ಮನ್ಸಿಗೆ ಇಷ್ಟ ಹಿಡಿಸ್ತಂದ್ರೆ ಸಾಕು ಅಷ್ಟೇ. ಇನ್ನು ಮೇಲೆ ಆ್ಯಕ್ಚುಲಿ ಸ್ವಲ್ಪ ಚಾಯ್ಸಸ್ ಕ್ರಿಟಿಕಲ್ ಆಗ್ತಾವೆ. ಅಂದರೆ ಹೋಗ್ತಾ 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 ಅಂದರೆ ಒಂದು ಮಾರ್ಕೆಟ್ ಅಂತ ಬರುತ್ತೆ. ಇಷ್ಟು ದಿವಸ ಮಾರ್ಕೆಟ್ ಬಗ್ಗೆ ಅಷ್ಟು ಜ್ಞಾನ ಇರಲಿಲ್ಲ. 4 ಪಿಕ್ಚರ್ ರಿಲೀಸ್ ಮಾಡಿ ಡಿಸ್ಟ್ರಿಬ್ಯೂಟರ್ಸ್ ಜೊತೆಗೆ ಟೈಮ್ ಕಳೆದು ಆ ಥಿಯೇಟ್ರಿಗೆ ಹೋಗಿ ಬಿಸ್ನೆಸ್ನ ನೋಡಿಕೊಂಡು ಆ ಅನುಭವ ಸಿಕ್ಕ ಮೇಲೆ ಇವಾಗ ಮಾರ್ಕೆಟ್ನು ತಲೆಗೆ ಇಟ್ಕೊಂಡು ಚೂಸ್ ಮಾಡೋಕ್ಕೆ ಶುರು ಮಾಡ್ತೀವಿ. ಮೊದಲೆಲ್ಲನೂ ಹಿಡ್ಸಿದ್ರೆ ಸಾಕು, ಮನ್ಸಿಗೆ ಹಿಡ್ಸಿದ್ರೆ ಸಾಕು ಅಂತ. ಇವಾಗ ಓಕೆ, ಎಷ್ಟು ಜನರಿಗೆ ಇದು ಹಿಡಿಸ್ಬೋದು ಅನ್ನೋದನ್ನು ತಲೆ ಕುಂದಿರುತ್ತೆ. ಇವಾಗ ಲಾರ್ಜರ್ ಆಡಿಯನ್ಸ್ಗೆ ಪಿಚ್ ಮಾಡೋಕ್ಕೆ ಪ್ರಯತ್ನ ಪಡ್ತೀವಿ. ಸೊ ಹಾಗೆ ಪಾತ್ರಗಳ ಬಗ್ಗೆ ಬಂದಾಗ it should drive you, it should create a drive ಅಂತಾರಲ್ಲ, ಅಂದರೆ ನಿಮ್ಮ ಒಳಗೆ ಅದು ಮಾಡಬೇಕು ಅನ್ನುವಂಥ ಆಸೆ ಹುಟ್ಟಬೇಕು. ಹಾಗೆ ಇತ್ತಪ್ಪ ಅಂದರೆ ಸಾಕು, ತಗೋತೀನಿ.
ಇತ್ತೀಚೆಗೆ ಕನ್ನಡ ಸಿನಿಮಾಗಳಲ್ಲೇ ಪ್ಯಾನ್ ಇಂಡಿಯಾ ಸಿನಿಮಾ ಅನ್ನೋ ಕಾನ್ಸೆಪ್ಟ್ ಬಂದಿದೆ, ಅದು ನಿಮಗೂ ಗೊತ್ತಿರೋಂಥದ್ದೇ. ಸೊ ಟೈಟಲ್ನ ಕನ್ನಡ ಮಾತ್ರ ಅಲ್ಲ, ಇಂಗ್ಲೀಷ್ನಲ್ಲಿ ಇಡ್ತಾರೆ. ಬಟ್ ನಿಮ್ಮ ಅಚ್ಚ ಕನ್ನಡ ನೋಡಿ ತುಂಬಾ ಖುಷಿ ಆಯ್ತು, ನೋಡಿದವರು ಏನಂತಾರೆ ಅನ್ನುವಂಥದ್ದು. ಅದೊಂದು ರೀತಿ ಕನೆಕ್ಟ್ ಆಗುತ್ತೆ ಕನ್ನಡದವ್ರಿಗೆ. ಬಟ್ ಪರಭಾಷೆಯವರು ಏನಾದರೂ ಸಿನಿಮಾ ನೋಡಬೇಕು ಅನ್ನುವಂಥ ಆಸೆ ಪಡೋರು ಯಾವ ರೀತಿ ಕನೆಕ್ಟ್ ಆಗುತ್ತೆ ಅಂತ?
ಸಿನಿಮಾಗೆ ಆ್ಯಕ್ಚುಲಿ ಲ್ಯಾಂಗ್ವೇಜ್ ಇರುವುದಿಲ್ಲ. ಸಿನಿಮಾ ನೋಡಬೇಕಾದ್ರೆ ಈಗ ನಾನು ತಮಿಳ್ ಸಿನಿಮಾ ನೋಡ್ತೀನಿ, ತೆಲುಗು ಸಿನಿಮಾನು ನೋಡ್ತೀನಿ, ಮಲಯಾಳಂ ಪಿಕ್ಚರು ನೋಡ್ತೀನಿ, ಇಂಗ್ಲೀಷ್ ಪಿಕ್ಚರು. ಕೆಲವು ಸರಿ ಫೆಸ್ಟಿವಲ್, ನಮ್ಮ ಬೆಂಗಳೂರಾಗ ಆಗುವಂಥ ಫಿಲಮ್ ಫೆಸ್ಟಿವಲ್ ಆದಾಗ ಜಗತ್ತಿನ ಯಾವುದ್ಯಾವುದೋ ಮೂಲೆ ಮೂಲೆಯಿಂದ ಬಂದಿರ್ತಾವೆ, ನಮ್ಗೆ ಅರ್ಥನೂ ಆಗೋದಿಲ್ಲ. ನಾನು ಎಸ್ಪೆಷಲಿ ಸಬ್ಟೈಟ್ಲ್ ಓದೋದೇ ಇಲ್ಲ. ಹಂಗೆ ಭಾಳ ಇಷ್ಟ ಆಯ್ತು ಪಿಕ್ಚರ್ ಅಂದರೆ ಎರಡನೇ ಟೈಮ್ ಸಬ್ಟೈಟ್ಲ್ ನೋಡ್ತೀನಿ. ಫಸ್ಟ್ ಸುಮ್ಮನೆ ಚೆಂದಾಗಿ ಪಿಕ್ಚರ್ ನೋಡ್ಕೊತ ಹೋಗ್ತೀನಿ. ನನ್ನ ಪ್ರಕಾರ ಸಿನಿಮಾಗೆ ಲ್ಯಾಂಗ್ವೇಜ್ ಬ್ಯಾರಿಯರ್ ಇರುವುದಿಲ್ಲ. ಯಾಕಂದ್ರೆ ನಾವು ಕಾಲೇಜ್ನಾಗಿದ್ದಾಗ ಪ್ರಭಾಸ್ ಅವ್ರ ಪಿಕ್ಚರ್, ಆಮೇಲೆ ಅಲ್ಲು ಅರ್ಜುನ್ ಅವ್ರ ಪಿಕ್ಚರ್ ಏನೋ ಬಂದಿತ್ತು. ಗಂಧಗಳೇನೂ ಗೊತ್ತಿರಲಿಲ್ಲ ತೆಲುಗು ಏನು ನಮ್ಮ, ಯಾಕಂದ್ರೆ ನಾವು ಎಲ್ಲಿ ಮಾತಾಡ್ತೀವಿ, ನಮ್ಮ ಸುತ್ತಲೂ ಮಾತಾಡೋದಿಲ್ಲ, ಯಾರೂ ಮಾತಾಡೋದಿಲ್ಲ. ಬಟ್ ಪಿಕ್ಚರ್ ಅರ್ಥ ಆಗಿದ್ವು ನಮಗೆ. ಸೊ ಹಾಗೆ ಕತಿ, ಆ್ಯಕ್ಟರ್ಸು, ಅವ್ರ ಅಭಿನಯ ಮತ್ತು ಸಿನಿಮಾದ ಪ್ರೊಡಕ್ಷನ್ ಕ್ವಾಲಿಟಿ ಅಂತೇನು ಕರಿತೀವಿ, ಆಮೇಲೆ ಸಿನಿಮಾ ನಮ್ಮನ್ನು ಇನ್ವಾಲ್ವ್ ಮಾಡ್ಕೊಳ್ಳೋ ರೀತಿ ಚಲೋ ಇತ್ತಪ್ಪ ಅಂತಂದರೆ ಯಾವ ಲ್ಯಾಂಗ್ವೇಜ್ ಆದ್ರೂ ಯಾವುದೇ ಭಾಷಿಗರಾದರೂ ನೋಡ್ತಾರೆ ಅಂತ. ಬಟ್ ಅವ್ರನ್ನ ತಲುಪುವ ಶಕ್ತಿ ನಮಗಿರ್ಬೇಕು. ಅಂದರೆ ಒಂದು ನಿರ್ಮಾಣ ಸಂಸ್ಥೆಗೆ ಈಗ ಪ್ರಚಾರ ಮಾಡೋಕ್ಕೆ ಅಂತ ಒಂದು ಬಜೆಟ್ ಹಾಕೋತೀವಲ್ಲ, ಆ ಬಜೆಟ್ ಮ್ಯಾಗೂ ನಿರ್ಧಾರ ಆಕೈತಿ. ಆ್ಯಂಡ್ ಕೆಲವೊಂದಿಷ್ಟು ರೀಜ್ನಲ್ ಕತೆಗಳು ಇವಾಗ ಎಕ್ಸೆಪ್ಟ್ ಆಗ್ಬಿಟ್ವು ಅಲ್ವಾ. ಈಗ ಕಾಂತಾರ ಅಂತ ತಗೊಂಡ್ರೆ ರೀಜ್ನಲ್ಲಿ ಇಲ್ಲಿ ನಮ್ಮ ಕರ್ನಾಟಕದವ್ರಿಗೆ ಗೊತ್ತು ಆ ಭಾಷೆ ಸೊಗಡು ಗೊತ್ತಿರುತ್ತೆ. ಅದನ್ನ ತೆಲುಗುಗೆ ಮಾಡ್ಬೇಕಾದ್ರೆ ತೆಲುಗುಲಿರುವಂಥ ಒಂದು ಭಾಗದ ಭಾಷೆನ ಅವ್ರು ಬಳಕೆ ಮಾಡ್ಕೊಂಡ್ರು. ಹಾಗೆ ಪಿಕ್ಚರ್ ಚಲೋ ಇರ್ಬೇಕಷ್ಟೆ, ನಮಗೆ ಕನೆಕ್ಟ್ ಆಗಬೇಕು, ಅಷ್ಟಾದರೆ ಸಾಕು, ಎಲ್ಲ ಕಡೆ ತಲುಪ್ಬೋದು.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.